ನಮಸ್ತೆ ವೀಕ್ಷಕರೇ, ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಜೀ ಕನ್ನಡದಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನೋ ಹೊಚ್ಚ ಹೊಸ ಧಾರಾವಾಹಿ ಶುರು ಆಗ್ತಾ ಇದೆ. ಇದರ ಪ್ರೋಮೋ ಬಹಳಷ್ಟು ದಿನಗಳಿಂದ ಬರ್ತಾ ಇದೆ. ಯಾವಾಗ ಬರುತ್ತೆ, ಯಾವಾಗ ಶುರುವಾಗುತ್ತೆ ಅಂತ ಹೇಳಿ ಎಲ್ಲರೂ ಕಾಯ್ತಾ ಇದ್ರು, ಕಮೆಂಟ್ ಕೂಡ ಮಾಡ್ತಾ ಇದ್ರು. ಈಗ ಅಂತೂ ಇಂತೂ ಡೇಟ್ ಕೂಡ ಫಿಕ್ಸ್ ಆಗಿದೆ, ಟೈಮಿಂಗ್ಸ್ ಕೂಡ ಫಿಕ್ಸ್ ಆಗಿದೆ. ಸೆಪ್ಟೆಂಬರ್ ಒಂದನೇ ತಾರೀಕು ಸೋಮವಾರದಿಂದ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದೆ. ಬಹಳಷ್ಟು ಮಂದಿ ಕಾಯ್ತಾ ಕೂತಿದ್ರು, ಅವರಿನ್ನು ನೋಡಿ ರಾಘವೇಂದ್ರ ಮಹಾತ್ಮೆನ ಕಣ್ ತುಂಬಿಕೊಳ್ಬೋದು. ಹಾಗಾದ್ರೆ ಒಂದು ಹೊಸ ಧಾರಾವಾಹಿ ಬರ್ತಾ ಇದೆ ಅಂದ್ರೆ ಯಾವ್ದಾದ್ರು ಹಳೆ ಧಾರಾವಾಹಿ ಅದಕ್ಕೆ ಜಾಗ ಮಾಡಿಕೊಡ್ಲೇಬೇಕಾಗತ್ತೆ. ಹಾಗಾದ್ರೆ ಯಾವ ಸೀರಿಯಲ್ ಮುಗಿತಾ ಇದೆ ಅಂತ ನೋಡೋದಾದ್ರೆ srirastusubhamastu serial ಮುಗಿತಾ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಅದು ಬೇಗ ಮುಗಿಬೇಕು ಅನ್ನೋ ಕಳಕಳಿನೇ ಜಾಸ್ತಿ ಆಗಿದೆ. ಆ ಸೀರಿಯಲ್ ಪ್ರೋಮೋ ಬಿಟ್ಟರೆ ಸಾಕು, ವೀಕ್ಷಕರು ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಾ ಇದ್ದಾರೆ, ಯಾಕಿನ್ನೂ ಈ ಸೀರಿಯಲ್ನ ಓಡಿಸ್ತಾ ಇದ್ದೀರಾ, ಬೇಗ ಮುಗಿಸಿ ಅಂತ ಹೇಳಿ. ಮೊದಲಾರು ಸುಧಾರಾಣಿ ಅವ್ರ ಆ್ಯಕ್ಟಿಂಗ್ ಆದರೂ ಇಷ್ಟಪಡ್ತಾ ಇದ್ರು, ಬಟ್ ಈಗ ಸುಧಾರಾಣಿ ಅವ್ರ ಆ್ಯಕ್ಟಿಂಗು ಇಷ್ಟಪಡ್ತಾ ಇಲ್ಲ. ಏನು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಏನು ನಿಧಾನ ಮಾತಾಡ್ತಾ ಇದ್ದಾರೆ, ಒಂಚೂರು ಚೆನ್ನಾಗಿಲ್ಲ ಅಂತ ಹೇಳಿ ನೆಗೆಟಿವ್ ಕಮೆಂಟ್ ಸುಧಾರಾಣಿ ಅವ್ರ ಮೇಲೂ ಹಾಕ್ತಾ ಇದ್ದಾರೆ. ಹಾಗೆ ಮಾಧವ ಅನ್ನೋ ಕ್ಯಾರೆಕ್ಟರ್ ಈ ಸೀರಿಯಲ್ನಲ್ಲಿ ಮೊದಲೇ ಏಜ್ ಆಗಿರೋರು, ಅವ್ರಿಗೆ ದೊಡ್ಡ ದೊಡ್ಡ ಮಕ್ಕಳಿದ್ದಾರೆ, ಮೊದಲನೇ ಹೆಂಡ್ತಿನ ಕಳ್ಕೊಂಡಿದ್ದಾರೆ. ಅವ್ರಿಗೆ ಆಲ್ರೆಡಿ ತುಳಸಿ ಅವ್ರ ಜೊತೆ ಎರಡನೇ ಮದುವೆ ಮಾಡಿಸಿದ್ದಾರೆ. ಆವಾಗಲೇ ನೆಗೆಟಿವ್ ಕಮೆಂಟ್ಸ್ ತುಂಬ ಫೇಸ್ ಮಾಡಿದ್ದಾರೆ ಡೈರೆಕ್ಟ್ರು. ಆದ್ರೂ ಎರಡನೇ ಮದುವೆ ಮಾಡಿಸಿ ಅವ್ರಿಗೊಂದು ಮಗು ಕೂಡ ಆಯಿತು. ಆವಾಗ್ಲೂ ಯಾಕೆ ಬೇಕು ಇದೆಲ್ಲ, ಒಳ್ಳೆ ಸಂದೇಶ ಕೊಡಿ, ನಿಮ್ಮ ಧಾರಾವಾಹಿಯಿಂದ ಒಳ್ಳೆ ಸಂದೇಶ ಕೊಡೋಕೆ ಆಗದಿದ್ರೂ ಪರವಾಗಿಲ್ಲ, ಕೆಟ್ಟ ಸಂದೇಶ ಅಂತೂ ಕೊಡಬೇಡಿ ಅಂತೆಲ್ಲ ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಹಾಕ್ತಾಯಿದ್ರು. ಅದೆಲ್ಲ ಹೋದರೂ ಪರವಾಗಿಲ್ಲ, ಈಗ ಅದೇ ಮಾಧವ ಅವ್ರಿಗೆ, ಏಜ್ ಆಗಿರೋ ಮಾಧವ ಅವ್ರಿಗೆ, ದೊಡ್ಡ ದೊಡ್ಡ ಮಕ್ಕಳಿರೋ ಮಾಧವ ಅವ್ರಿಗೆ ಈಗ ಮೂರನೇ ಮದುವೆಗೂ ಕೂಡ ರೆಡಿ ಮಾಡಿಸ್ತಾ ಇದ್ದಾರೆ. ಶಾರ್ವರಿ ಅವರ ಅಕ್ಕ ಈಗ ಸಿಕ್ಕಿದ್ದಾರೆ. ಈಗ ಶಾರ್ವರಿ ನನ್ನ ಅಕ್ಕಂಗೆ ಮಾಧವನಿಂದ ಮೋಸ ಆಗಿದೆ, ಈಗ ನಾನು ಮತ್ತೆ ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿ ಶಾರ್ವರಿ ಕಾಯ್ತಾ ಇದ್ದಾಳೆ. ಸೊ ಏನು ಕತೆ ಬರ್ದಿದ್ದೀರಾ ಡೈರೆಕ್ಟರ್? ಸೊ ವೀಕ್ಷಕರು ಡೈರೆಕ್ಟರ್ಗೆ ಪ್ರಶ್ನೆ ಮಾಡ್ತಿದ್ದೀರಾ, ಇದೇನು ಕತೆ, ಈ ರೀತಿನೂ ಆಗುತ್ತಾ, ಏಜ್ ಆಗಿರೋ ಯಾರು ಮನುಷ್ಯರಿಗೆ ಮೂರು ಮೂರು ಮದುವೆ ಆಗುತ್ತಾ, ಇದನ್ನೆಲ್ಲ ಮಾಡೋ ಬದಲು ನೀವು ಯಾಕೆ ಧಾರಾವಾಹಿನ ಮುಗಿಸ್ತಾ ಇಲ್ಲ, ಇನ್ನೂ ಯಾರು ಈ ಧಾರಾವಾಹಿ ನೋಡ್ತಾ ಇದ್ದಾರೆ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಶ್ರೀ ರಾಘವೇಂದ್ರ ಮಹಾತ್ಮೆಗೆ ದಾರಿ ಮಾಡಿಕೊಡ್ತಾ ಇರೋದು ಶ್ರೀರಸ್ತು ಶುಭಮಸ್ತುನೇ ಆಗಿರುತ್ತೆ ಅನ್ಸುತ್ತೆ. ಆಗಿಲ್ಲದೆ ಇದ್ರೂ ಶ್ರೀರಸ್ತು ಶುಭಮಸ್ತುನೇ ಮುಗಿಲಿ ಅಂತಲೂ ನನಗೂ ಕೂಡ ಅನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ? ಶ್ರೀರಸ್ತು ಶುಭಮಸ್ತು ನೀವೇನಾದರೂ ನೋಡ್ತಾ ಇದ್ದೀರಾ? ನಿಮಗೆ ಕತೆ ಹೇಗೆ ಅನ್ನಿಸ್ತಾ ಇದೆ? ಮಾಧವ್ ಅವ್ರಿಗೆ ಮೂರನೇ ಮದುವೆ ಆಗಬೇಕಾ ಬೇಡವಾ? ಹಾಗೆ ಸುಧಾರಾಣಿ ಅವರ ಆ್ಯಕ್ಟಿಂಗ್ ಬಗ್ಗೆ ಕೆಲವು ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.